ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ thirty two size blouse cutting ಮಾಡೋದಂತ ತಿಳಿಸ್ಕೊಡ್ತೀನಿ. ಕ್ಲಾತ್ ಈ ಥರ ಫೋಲ್ಡ್ ಆಗಿದ್ರೆ ಒಂದ್ಸಲ ಈ ಥರ ಐರನ್ ಮಾಡ್ಕೊಳ್ಳಿ ನೀಟಾಗಿ. ಕ್ಲಾತ್ ಎಲ್ಲೂ ಫೋಲ್ಡ್ ಇರಬಾರ್ದು. ನೀವೇನಾದರೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ subscrib ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಕ್ಲಾತ್ ಏನಾದರೂ ಕ್ರಾಸ್ ಆಗಿದ್ರೆ ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕೊಂಡು ಇದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. blouse ಮೆಜರ್ಮೆಂಟು ಲೆಂತು ಹದಿಮೂರು ಇಂಚ್ ಇದೆ, ಶೋಲ್ಡರು ಹದಿನಾಲ್ಕು ಇಂಚು, ಸ್ಲೀವ್ ಹತ್ತು ಇಂಚು, ಸ್ಲೀವ್ ರೌಂಡು ಒಂಬತ್ತುವರೆ ಇಂಚು, ಆರ್ಮಲ್ ರೌಂಡು ಹದಿನಾಲ್ಕು ಇಂಚು, ಅಪ್ಪರ್ ಚೆಸ್ಟು ತರ್ಟಿ ಟೂ ಇದೆ, ಚೆಸ್ಟು ತರ್ಟಿ ತ್ರೀ ಇದೆ, waist twenty six, back neck ten inch ಇದೆ, front neck seven inch, dart point ಒಂಬತ್ತುವರೆ ಇದೆ. ಇದಿಷ್ಟು ಬಾಡಿ ಮೆಜರ್ಮೆಂಟು. ಇವಾಗ ಬನ್ನಿ ಮಾರ್ಕಿಂಗ್ ಮಾಡೋಣ. ಫಸ್ಟ್ ಹಾಫ್ ಇಂಚ್ ಮಾರ್ಜಿನ್. ಇದು ಯಾವುದೇ ಬ್ಲೌಸ್ನ ಮೆಜರ್ಮೆಂಟ್ ಮಾಡಬೇಕು ಅಂದ್ರೂ ಹಾಫ್ ಇಂಚ್ ಮಾರ್ಜಿನ್ ಫಸ್ಟ್ ತಗೊಳ್ಳೇಬೇಕು. ಲೆಂತ್ ಹದಿಮೂರು ಇಂಚು, ಹಾಫ್ ಇಂಚ್ ಮಾರ್ಜಿನು ಹದಿಮೂರುವರೆ. Next armhole downing, waist round ಇಪ್ಪತ್ತಾರು inch, chest measure upper chest measurement ಮೂವತ್ತೆರಡು, ಶೋಲ್ಡರ್ ಮೆಜರ್ಮೆಂಟು ಅಂದರೆ ಬಾಡಿ ಮೆಜರ್ಮೆಂಟ್ ಶೋಲ್ಡರು ಹದಿನಾಲ್ಕು ಇಂಚು. ಶೋಲ್ಡರ್ನ ಮೈನಸ್ ಮಾಡಿ ಐದು ಇಂಚ್ ತಗೊತಾ ಇದ್ದೀನಿ. ಐದು ಇಂಚಿಗೆ half inch margin, shoulder belt ಎರಡು ಇಂಚು, ಆಮೇಲೆ ಇಲ್ಲೊಂದು ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನು, ನೆಕ್ ಡೀಪು ಹತ್ತು ಇಂಚು, ಎಕ್ಸಾಕ್ಟ್ ಹತ್ತು ಇಂಚು ಇಡ್ತಿದ್ದೀನಿ. ಇದೊಂದು ಸ್ಟ್ರೇಟ್ ಲೈನು. ಇದು ನೆಕ್ ಬ್ರಾಡು ತ್ರೀ ಇಂಚ್ ಇಡ್ತಾ ಇದ್ದೀನಿ. ವೇಸ್ಟ್ ಮೆಜರ್ಮೆಂಟ್ ಇಪ್ಪತ್ತಾರು, ಇಪ್ಪತ್ತಾರು ಇಪ್ಪತ್ತಾರು ಭಾಗಿಸು ನಾಲ್ಕು ಮಾಡಿ.
ಆರೂವರೆ ಬರುತ್ತೆ. ಒಂದು ಇಂಚು ಟಕ್ಸ್ margin, one and half inch stitching margin. ಮೂವತ್ತೆರಡನ್ನ ನಾಲ್ಕಿಂದ ಭಾಗಿಸ್ಬೇಕು, ಎಂಟು ಇಂಚ್ ಬರುತ್ತೆ. One and half inch stitching margin, five inch ಇಲ್ಲಿ five point five, half inch extra. ಒಂದು ಕ್ರಾಸ್ ಲೈನ್ ಹಾಕೊಂಡು ಇಲ್ಲಿ ಆರ್ಮೋಲ್ ಶೇಪ್ನ ಡ್ರಾ ಮಾಡಬೇಕು. ಇವಾಗ ಆರ್ಮೋಲ್ ರೌಂಡ್ ಮೆಜರ್ಮೆಂಟ್ ಮಾಡಿ ಎಕ್ಸಾಕ್ಟ್ ಸೆವೆನ್ ಇಂಚ್ ಬರ್ತಾ ಇದೆ. ಇದು ಸೆವೆನ್ ಸೆವೆನ್ ಅಂದರೆ ಹದಿನಾಲ್ಕು ಇಂಚ್ ಬರುತ್ತೆ ಕರೆಕ್ಟಾಗಿ. ಆಮೇಲೆ ಈ ಥರ ಒಂದು ಲೈನ್ ಹಾಕೊಳ್ಳಿ. ಆಮೇಲೆ ಬ್ಯಾಕ್ ಡಾಟಿಗೆ ಮಾರ್ಕು ಏಳುವರೆ ಬರ್ತಿದೆ. ಇದನ್ನ ಡಿವೈಡ್ ಮಾಡಿ, ಈ ಥರ ಡಿವೈಡ್ ಮಾಡಿ, ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು. ಇದಿಷ್ಟು ಬ್ಯಾಕ್ ಪಾರ್ಟ್. ಎಲ್ಲ ಮಾರ್ಕಿಂಗ್ ಈ ಥರ ಚಟ್ಕ ಹಾಕೊಳ್ಳಿ, ಈಸಿ ಆಗುತ್ತೆ ಸ್ಟಿಚಿಂಗ್ ಮಾಡುವಾಗ. ಸೇಮ್ ಬ್ಯಾಕ್ ಲೆಂತಿಗೆ ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಈ ಮಾರ್ಕ್ನ ಕಂಟಿನ್ಯೂ ಮಾಡಿ.
ಐದು ಇಂಚಿದೆ, ಇಲ್ಲೂ ಕರೆಕ್ಟಾಗಿ ಐದು ಇಂಚ್ ಇಟ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿ ಆರ್ಮೋಲ್ ಶೇಪ್ನ ಡ್ರಾ ಮಾಡಬೇಕು. ಇವಾಗ dart point measurement, dart point ಒಂಬತ್ತುವರೆ ಇದೆ, ಅಂದರೆ ಹತ್ತು ಇಂಚ್ ಇಟ್ಕೊಳ್ಳಿ, ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ. ಇಲ್ಲಿಂದ three inch dart point down ತಗೊಳ್ಳಿ. Dart point width three inch ತಗೊಳ್ಳಿ. ಈ ಕಡೆ ಒಂದು ಕಾಲು, ಈ ಕಡೆ ಒಂದು ಕಾಲು ತಗೊಳ್ಳಿ. Front neck seven inch, neck broad three inch ಇಡ್ತಾ ಇದ್ದೀನಿ. ಸ್ವಲ್ಪ ಬ್ರಾಡ್ ಬೇಕಂದ್ರೆ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಕಡಿಮೆನೂ ಮಾಡ್ಬೋದು. ಸೆಂಟರ್ ಟಕ್ಸಿಗೆ ಎರಡು ಕಾಲಿಂಚ್ ತಗೊಳ್ಳಿ ಮಾರ್ಜಿನ್. ಈ ಕಡೆ ಈ ತರ ಮಾರ್ಕ್ ಹಾಕೊಂಡು ಒಂದು ಟೂ ಇಂಚ್ ತಗೊಳ್ಳಿ. ಈ ತರ ಶೇಪ್ ಹಾಕೊಳ್ಳಿ. ಟೂ ಇಂಚಿಗೆ ಮಾರ್ಕ್ ಮಾಡಿ ಈ ತರ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಇಲ್ಲಿ ವೇಸ್ಟ್ ಮೆಜರ್ಮೆಂಟ್ನ ಮಾರ್ಕಿಂಗ್ ಮಾಡ್ಕೊಳ್ಳಿ. ವೇಸ್ಟ್ ಮಾರ್ಜಿನ್ ಬಂದು ಇಪ್ಪತ್ತಾರು ಇದೆ. ಇಪ್ಪತ್ತಾರು ಅಂದ್ರೆ ಆರೂವರೆ ಬರುತ್ತೆ. ಇಲ್ಲಿ ವೇಸ್ಟ್ ಮೆಜರ್ಮೆಂಟ್ ಯಾವ ತರ ಮಾಡಬೇಕು ಅಂದ್ರೆ ಇಪ್ಪತ್ತಾರನ ನಾಲ್ಕರಿಂದ ಭಾಗಿಸಿದ ಮೇಲೆ ಆರೂವರೆ ಬರುತ್ತೆ.
ಆರೂವರೆಗೆ plus one and half stitching margin, totally ಎಂಟು ಇಂಚ್ ಆಗತ್ತೆ. ಎಂಟು ಇಂಚ್ನ ಇಲ್ಲಿ ಈ ಥರ ಡ್ರಾ ಮಾಡಿ, ಎರಡೂವರೆ ಈ ಕಡೆ ಎಂಟು ಇಂಚಿಗೆ ಎರಡೂವರೆಗೆ ಇಲ್ಲಿ ಮಾರ್ಕ್ ಮಾಡಿ. ಕರೆಕ್ಟಾಗಿ ಟೇಪ್ನ ಅಬ್ಸರ್ವ್ ಮಾಡಿ. ಇಲ್ಲಿ ಎಂಟು ಇಂಚ್ ಇದೆ, ಇಲ್ಲಿ ಎರಡೂವರೆ ಇದೆ. ಎರಡೂವರೆ ಇಂಚು ಇಲ್ಲಿಗೆ ಬರುತ್ತೆ ಮಾರ್ಕ್. ಇಲ್ಲಿಂದ one and half stitching margin, ಯಾಕಂದ್ರೆ one and half inch plus ಮಾಡಿದ್ರಲ್ವ margin ಅದನ್ನು. ಇಲ್ಲ ಇನ್ನೊಂದು ಇದೆ ಮೆಥಡು, ಆರೂವರೆ ಬರುತ್ತಲ್ಲ, ಆರೂವರೆನ ಇಲ್ಲಿ ಎರಡೂವರೆ ಈ ಕಡೆ, ಎರಡೂವರೆನ ಈ ಥರ ಆರೂವರೆಗೆ ಇಲ್ಲಿ ಮಾರ್ಕ್ ಮಾಡಿ, ಆಮೇಲೆ ಒನ್ ಆ್ಯಂಡ್ ಹಾಫ್ ಇಂಚ್ನ ಈ ಕಡೆ ಮಾರ್ಕ್ ಮಾಡಿ. ಹೇಗೂ ಮಾಡ್ಬೋದು. ಈ ಥರ ಮಾರ್ಕಿಂಗ್ ಸ್ಟ್ರೇಟ್ ಲೈನ್. ಫೋರ್ ಡಾಟಿಗೆ ಇಲ್ಲಿಂದ ಒಂದು ಮಾರ್ಕ್ ಮೂರುವರೆ ಇಂಚು. ಇದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ cross belt marking, straight line ಹಾಕೊಳ್ಳಿ. ಇಲ್ಲಿ ಫೋರ್ ಇಂಚು, ಇಲ್ಲಿ ತ್ರೀ ಇಂಚು, ಈ ಕಡೆ ತ್ರೀ ಇಂಚು ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ನಿಮ್ಗೆ ಈಸಿಯಾಗಿ ಏನು ಮಾಡಬೇಕಂದ್ರೆ ಈ ಥರ ಇಟ್ಕೊಂಡು ಈ ಥರ ಇಟ್ಕೊಂಡು ಈ ಡಾಟಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಆಮೇಲೆ ಈ ಡಾಟಿಂದ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಳ್ಳಿ. ಇದನ್ನ ಈ ಥರ ಸ್ಟ್ರೇಟ್ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿಂದ ಈ ಥರ ಕ್ರಾಸ್ ಒಂದು ಲೈನ್ ಹಾಕೊಳ್ಳಿ. ಇವಾಗ ಫ್ರಂಟ್ ನೆಕ್ನ ಕಟಿಂಗ್ ಮಾಡ್ಕೊಳ್ಳಿ.
ಈ ಥರ ವೀಲ್ ವೀಲ್ ಮಾರ್ಕರಿಂದ ಈ ಥರ ಮಾರ್ಕ್ ಹಾಕೊಳ್ಳಿ. ಬ್ಯಾಕಲ್ಲಿ ಎಕ್ಸಾಕ್ಟಾಗಿ ಮಾರ್ಕ್ ಬರುತ್ತೆ. ನಿಮ್ಗೆ ಗೊತ್ತಾಗಲ್ಲ ಅಂದರೆ ಈ ಥರ ಸ್ಟ್ರೇಟ್ ಲೈನ್ ಹಾಕೋಬಿಡಿ, ಈಸಿ ಆಗಿಬಿಡುತ್ತೆ. ಈ ಥರ ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು, ಇದು ಕ್ರಾಸ್ ಬೆಲ್ಟ್. ಸ್ಟ್ರೇಟ್ ಒಂದು ಲೈನ್ ಹಾಕೊಳ್ಳಿ, ಇದನ್ನ ಕಟ್ ಮಾಡಿ. Half inch stitching margin, sleeve length ಹತ್ತು ಇಂಚು, ಹಾಫ್ ಇಂಚ್ ಎಕ್ಸ್ಟ್ರಾ ಹತ್ತುವರೆ, three inch downing, sleeve round ಒಂಬತ್ತುವರೆ, ನಾಲ್ಕು ಮುಕ್ಕಾಲು ಬರುತ್ತೆ ಡಿವೈಡ್ ಮಾಡಿದರೆ. ಆರ್ಮೋಲ್ ರೌಂಡು ಹದಿನಾಲ್ಕು ಇಂಚು, ಹದಿನಾಲ್ಕು ಅರ್ಧ ಏಳು ಇಂಚು, ಏಳು ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು, ಏಳು ಇಂಚು ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಹಾಫ್ ಇಂಚು ಕ್ರಾಸ್ ಕಟ್ಟಿಂಗ್ ಮಾಡ್ಕೊಳ್ಳಿ.
Thirty two size blouse cutting ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಡೌಟ್ ಇದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.